ನಮಸ್ಕಾರ ಗೆಳೆಯರ, ನಾನು ನಿಮ್ಮ Chinnada Gombe Gaming kannada ಗೆಳೆಯರ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಗೆಳೆಯರ. ಇವತ್ತು ನಿಮ್ಮೆಲ್ಲರಿಗಾಗಿ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ನ ತಂದಿದ್ದೀನಿ. ನಿನ್ನೆ ತಾನೇ ಇಂಡಿಯನ್ ಟ್ರಾಫಿಕ್ ಮೋಡ್ನ ರಿವ್ಯೂ ಮಾಡಿದ್ದೀನಿ, ಇನ್ನು ಇವತ್ತು ಕರ್ನಾಟಕ ಟ್ರಾಫಿಕ್ ಮೋಡ್ನ ತಂದಿದ್ದೀನಿ. ಯಾಕಂದರೆ ಇದನ್ನು ರಿವ್ಯೂ ಮಾಡ್ತಿರಲಿಲ್ಲ ಕರ್ನಾಟಕ ಟ್ರಾಫಿಕ್ ಮೋಡು, ಆದ್ರೂ ನಿನ್ನೆ ಇಂಡಿಯನ್ ಟ್ರಾಫಿಕ್ ಮೋಡ್ನ ರಿವ್ಯೂ ಮಾಡಿದ್ದೀನಲ್ಲ, ಅದಕ್ಕೋಸ್ಕರನಾದರೂ ನಮ್ಮ ಕನ್ನಡಿಗರಿಗೋಸ್ಕರ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ಇರಲಿ ಅಂತ ಅಂದ್ಬಿಟ್ಟು ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ನ ತಂದಿದ್ದೀನಿ ಗೆಳೆಯರ. ಇನ್ನು ಇದಕ್ಕೋಸ್ಕರನಾದರೂ ವೀಡಿಯೋನ ಎಲ್ಲರೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ ನೋಡಿ, ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ಹೇಗಿದೆ, ಯಾವ ರೀತಿ ಇದೆ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಬಟನ್ ಆಲ್ ಇಟ್ಕೊಳ್ಳಿ. ಇದೇ ರೀತಿ ವೀಡಿಯೋಸ್ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ಈ ನಮ್ಮ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿದಾಗ ನಿಮಗೆ ಸ್ಟಾರ್ಟಿಂಗ್ಗೆ ಈ ರೀತಿ ಗ್ಯಾರೇಜ್ ಇರುತ್ತೆ ಗೆಳೆಯರ. ಗ್ಯಾರೇಜ್ ಏನು ಡಿಫಾಲ್ಟಾಗಿ ಕೊಟ್ಟಿರ್ತಾರೆ. ಗ್ಯಾರೇಜ್ ಅಂತೂ ಫುಲ್ ಮಾಡಿಫೈಡ್ ಆಗಿರುತ್ತೆ. ನೋಡ್ತಿದ್ರಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತ. ಗ್ಯಾರೇಜ್ ಅಂತೂ ಚಿಂದಿಯಾಗೈತೆ. ಈ ಥರ ಒಂದು ಗ್ಯಾರೇಜ್ ಸಿಗುತ್ತೆ ಗೆಳೆಯರ ನಿಮಗೆ. ಮಾಮೂಲಿ ನೀವು ಗೇಮ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಕರ್ನಾಟಕ ಟ್ರಾಫಿಕ್ ಮೋಡ್ನ ಹಾಕ್ಕೊಂಡು ಗ್ಯಾರೇಜು, ಹಾರನ್ಸು ಎಲ್ಲ ಸ್ಟೇರಿಂಗ್ ಎಲ್ಲ ಚೇಂಜ್ ಆಗೋಗುತ್ತೆ. ನೋಡ್ತಿರ್ಬೋದು ಗ್ಯಾರೇಜ್ ಈ ರೀತಿ ನಿಮಗೆ ಫುಲ್ ಫುಲ್ಲಿ ಫುಲ್ ಚೇಂಜ್ ಆಗೋಗುತ್ತೆ, ಗೇಮೇ ಫುಲ್ ಮಾಡಿಫೈಡ್ ಆಗುತ್ತೆ. ಇನ್ನು ಮ್ಯಾಪ್ಗಳು ನೋಡೋದಾದ್ರೆ ಗೆಳೆಯರ, ನಿಮಗೆ ನಾನು ಮ್ಯಾಪ್ಗಳನ್ನ ನಾನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನೀವು ಬೇಕಿದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ವೀಡಿಯೋ ಲಿಂಕು. ನೋಡ್ತೀರಲ್ಲ, ಮ್ಯಾಪ್ಗಳನ್ನ ನಾನು ಯಾವುದು ಡೌನ್ಲೋಡ್ ಮಾಡಿಲ್ಲ, ಡಿಫಾಲ್ಟಾಗಿ ಯಾವ್ದು ಕೊಟ್ಟಿರುತ್ತೆ ಅದನ್ನು ಮಾತ್ರ ನಾನು ಡೌನ್ಲೋಡ್ ಮಾ ಅವ್ರು ಮಾ ಡೌನ್ಲೋಡ್ ಮಾಡಿರೋದು ಮಾತ್ರ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಇನ್ನು ಇನ್ನು ಬಸ್ಗಳು ಅಂದರೆ ವೆಹಿಕಲ್ಸ್ ಎಲ್ಲ, ಬಸ್ಸು, ಕಾರಾಗಿರ್ಬೋದು, ಲಾರಿಗಳೆಲ್ಲ ನೀವು ನೋಡ್ತೀರಲ್ಲ ಯಾವ ರೀತಿ ಕಾಣಿಸ್ತಿದೆ ನಿಮಗೆ ಇಲ್ಲಿ. ಈ ಥರ ಎಲ್ಲ ವೆಹಿಕಲ್ಸ್ ಎಲ್ಲ ಬರುವಂಥದ್ದು. ಮಾಮೂಲಿ ಗೇಮಲ್ಲಿರುವಂಥ ಬಸ್ಗಳ ಥರನೇ ಎಲ್ಲ ಚೇಂಜ್ ಆಗೋಗುತ್ತೆ. ಗೇಮಲ್ಲಿ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊತೀರಲ್ಲ, ಆ ಒಂದು ಗೇಮ್ನ ನೀವು ಕಂಪ್ಯಾರಿಸನ್ ಮಾಡಿದ್ರೆ ಈ ಒಂದು ಟ್ರಾಫಿಕ್ ಮೋಡ್ಗಳೇ ಬೆಸ್ಟು ಅಂತ ಹೇಳ್ಬೋದು. ಗೇಮಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಷ್ಟೇ, ಈ ಥರ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಈ ಥರ ಇರೋದಿಲ್ಲ, ಕರ್ನಾಟಕ ವೆಹಿಕಲ್ಸ್ ಬರೋದಿಲ್ಲ, ಅವರ ಒಂದು ಕಂಟ್ರಿಯ ವೆಹಿಕಲ್ಸ್ ಬರುತ್ತೆ, ಅಂದರೆ ಇಂಡೋನೇಷ್ಯಾದ ವೆಹಿಕಲ್ಸ್ ಎಲ್ಲ ಬರುತ್ತೆ. ನೀವು ಟ್ರಾಫಿಕ್ ಮೋಡ್ನ ಹಾಕ್ಕೊಂಡ್ರೆ ಗೆಳೆಯರೆ, ನೋಡ್ತಿರಲ್ಲ ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ, ಎಲ್ಲ ಒಂದು ವೆಹಿಕಲ್ಸ್ ವೆರೈಟಿ ವೆರೈಟಿ ವೆಹಿಕಲ್ಸ್ ಎಲ್ಲ ಬರುತ್ತೆ. ನೋಡ್ತಿರಲ್ಲ ಇಲ್ಲಿ ಒಂದು ಏನಂತಾರೆ ಓಮಿನಿ ಗಾಡಿ ಏನೋ ಏನೋ ಇದೆ. ಈ ಥರ ಎಲ್ಲ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆಹಿಕಲ್ಸ್ ಎಲ್ಲ ಬರುತ್ತೆ ಗೆಳೆಯ. ನೀವೇನೆಲ್ಲ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಲಿಂಕ್ ಓಪನ್ ಆಗುತ್ತೆ. ಹೋಗಿದ ತಕ್ಷಣ ಈ ಒಂದು ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗಿಲ್ಲ ಅಂದ್ರೆ ಗೆಳೆಯರೆ ಮ್ಯಾಕ್ಸಿಮಮ್ ಅಂದ್ರೂ ಒಂದೂವರೆ ಜಿ ಬಿ ನೆಟ್ ಇರಲೇಬೇಕು. ಯಾಕಂದರೆ ಈ ಒಂದು ಒಂದೂವರೆ ಜಿ ಬಿ ನೆಟ್ಟು ಮತ್ತು ಐದು ಜಿ ಬಿ ಸ್ಟೋರೇಜು ಖಾಲಿ ಇರಲೇಬೇಕು ನಿಮ್ಮ ಒಂದು ಫೋನಲ್ಲಿ. ಈ ಒಂದು ನಮ್ಮ ಕರ್ನಾಟಕ ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ಮ್ಯಾಕ್ಸಿಮಮ್ ಅಂದರೂ ಅಷ್ಟಾದರೂ ನಿಮಗೆ ಇರಬೇಕು ಸ್ಟೋರೇಜ್. ನೋಡ್ತಿರಲ್ಲ ಇಲ್ಲಿ K S R T C bus ಹೋಯಿತು, ಇಲ್ಲಿ ಲಾರಿಗಳಾಗಿರ್ಬೋದು, ಇಲ್ಲಿ ನಿಮಗೆ ವೆಹಿಕಲ್ಸ್ ಎಲ್ಲ ನೋಡ್ತಿರಲ್ಲ, ಯಾವ ರೀತಿ ಕಾಣಿಸ್ತಿದೆ ಗೆಳೆಯರ, ಮಾತ್ರ ಚಿಂದಿಯಾಗೈತೆ ಈ ಒಂದು ವೆಹಿಕಲ್ಸ್ ಆಗಿರ್ಬೋದು ಎಲ್ಲ. ಟ್ರಾಫಿಕ್ ಮೋಡಂತೂ K B C Kannur official ಅವ್ರು ಮಾಡಿರೋದು. ಅವರಂತೂ ಸಖತ್ತಾಗಿ ಕ್ರಿಯೇಟ್ ಮಾಡೇ ಮಾಡ್ತಾರೆ. ನೋಡ್ತಿರಲ್ಲ, ಇನ್ನು ಈ ಕಡೆ ವೆಹಿಕಲ್ಸ್ ಎಲ್ಲ ನಿಮಗೆ ವೆರೈಟಿ ವೆರೈಟಿಯಾಗಿ ಬರುವಂಥದ್ದು. ನೀವೇನು ಮಾಡಬೇಕಂದ್ರೆ ಬರೀ ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಬೇಕಷ್ಟೇ. ಡೌನ್ಲೋಡ್ ಮಾಡ್ಕೊಡೋದನ್ನ ನಾನು ತಿಳಿಸ್ಕೊಡೋಕ್ಕಾಗಲ್ಲ, ಯಾಕಂದರೆ ಸ್ಟೋರೇಜ್ ಪ್ರಾಬ್ಲಮ್ ಗೆಳೆಯರ. ಅದಕ್ಕೋಸ್ಕರ ನಾನು ಸ್ಟೋರೇಜ್ ಪ್ರಾಬ್ಲಮಿಂದ ಈ ಒಂದು ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಡೋಕ್ಕಾಗಲ್ಲ. ಅತಿ ಶೀಘ್ರದಲ್ಲೇ ನಿಮ್ಮೆಲ್ಲರಿಗೂ ಒಂದು ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ತಿಳಿಸ್ಕೊಡ್ತೀನಿ. ಹೆಂಗಂದರೆ ಹೊಸ ಫೋನ್ನ ತೊಗೊಂಡು ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ತಿರ್ಬೋದು ಇಲ್ಲೆಲ್ಲ K S R T C ಬಸ್ಗಳಾಗಿರ್ಬೋದು, ನಿಮಗೆಲ್ಲ ಈ ರೀತಿ ಎಲ್ಲ ಬರುತ್ತೆ. ಅಂದರೆ ನೀವು ಒಂದೊಂದು ಮ್ಯಾಪಲ್ಲಿ ಒಂದೊಂದು ಥರ ವೆಹಿಕಲ್ಸ್ ಬರುತ್ತೆ. ನೀವು ಎಲ್ಲ ಮ್ಯಾಪನ್ನು ಪ್ಲೇ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಪ್ರೈವೇಟ್ ಬಸ್ಗಳಂತೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಪ್ರೈವೇಟ್ ಬಸ್ಗಳೇನಿಲ್ಲ. ಬರೀ K S R T C, N W R T C, K K R T C ಅಷ್ಟೇ ಇರೋದು ಬಸ್ಗಳ. ಆಮೇಲೆ ಗ್ರಾಮಾಂತರ ಸಾರಿಗೆನೂ ಇರಬೇಕು. ಅದನ್ನು ಅಷ್ಟೇ ನಿಮಗೆ ಮ್ಯಾಪ್ನ ಪ್ಲೇ ಮಾಡಿದ್ರೆ, ಗೇಮ್ನ ಪ್ಲೇ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಒಂದು ಬಸ್ಗಳಿದೆಯಾ ಇಲ್ವಾ ಅಂತ. ಇನ್ನು ನೀವು ಈ ಒಂದು ಟ್ರಾಫಿಕ್ ಮೋಡ್ನ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡ್ತಿರಲ್ಲ, K S R T C ಮಾತ್ರ ರಿಯಲಿಸ್ಟಿಕ್ಕಾಗಿ ಐತಿ ಗೆಳೆಯರೆ. ಮಿಸ್ ಮಾಡದೆ ಈ ಒಂದು ಟ್ರಾಫಿಕ್ ಮೋಡ್ನ ಪ್ರತಿಯೊಬ್ಬರು ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಟ್ರಾಫಿಕ್ ಮೋಡ್ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಎಲ್ಲರೂ ಈ ಒಂದು ಟ್ರಾಫಿಕ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಒಂದು ಕಮೆಂಟ್ನ ಮಾಡಿ ಗುರು. ಆದಷ್ಟು ನೀವು ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದರೆ ಅಷ್ಟು ನಮಗೆ ಪ್ರೋತ್ಸಾಹ ನೀಡ್ದಂಗೆ ಅಂತ ಹೇಳ್ತಾ, ನಮ್ಮ ವಾಟ್ಸಪ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ಏನಾರು ಪ್ರಾಬ್ಲಮ್ ಇದ್ದರೆ ಮೆಸೇಜ್ ಮಾಡಿ ಅಂತ ಹೇಳ್ತಿದ್ದೀನಿ. ಮೆಸೇಜ್ ಮಾಡಿದ್ರೆ ನಾನು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹೇಳ್ತೀನಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಗೆಳೆಯರ.